ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಾಗಿ ತುಮಕೂರು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಸೋಮಶೇಖರ್ ಅವರು ಇವತ್ತು ಇಲ್ಲಿಯ ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ನಾನು ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಡಳಿತ ದಯಮಾಡಿ ಕೆಳಗಡೆ ಇದ್ರೆ ವೇದಿಕೆ ಮೇಲೆ ಬರಬೇಕು ಅನ್ನುವ ಮನವಿಯನ್ನ ಈ ಕ್ಷೇತ್ರದ ಒಬ್ಬ ಲೋಕಸಭಾ ಸದಸ್ಯನಾಗಿ ಮಾಡ್ತಾ ಇದ್ದೀನಿ. ದಯಮಾಡಿ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಮತ್ತೆ ಇನ್ನಿತರ ಇದ್ರೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅನ್ನುವ ಮನವಿಯನ್ನು ಮತ್ತೊಮ್ಮೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇದೊಂದು ಧಾರ್ಮಿಕ ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಮನುಷ್ಯನ ಬದುಕನ್ನ ಬಡತನದ ರೇಖೆಯಿಂದ ಮೇಲ್ಪಂಕ್ತಿಗೆ ತರ್ತಕ್ಕಂಥದಕ್ಕೆ ಶ್ರೀಮಠದ ಇತಿಹಾಸ, ಶ್ರೀಮಠದ ದೂರದೃಷ್ಟಿಯ ಚಿಂತನೆ ಇಡೀ ವಿಶ್ವಕ್ಕೆ ಪರಿಚಯ ಇರ್ತಕ್ಕಂಥದ್ದು. ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು ಅವರ ನೂರ ಹದಿನೆಂಟನೇ ಜಯಂತ್ಯೋತ್ಸವ. ಪೂಜ್ಯರು ನಡೆದಾಡುವ ದೇವರಾಗಿ ದೇಶಕ್ಕೆ ಮತ್ತು ರಾಷ್ಟ್ರಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಕೇಂದ್ರದ ರಕ್ಷಣಾ ಮಂತ್ರಿಗಳು ಏನು ಇವತ್ತು ನಮ್ಮ ಹೈವೇ ಇದೆ, ಹೈವೇಗೆ ಅಂದಿನ ಪ್ರಧಾನಿಗಳಾದ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಲ್ಲಿ ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಅನ್ನು ಮಾಡಿ ಮಂತ್ರಿಗಳಾಗಿ ವಿಶ್ವದಲ್ಲಿ ಇವತ್ತು ನಾಲ್ಕು ಲಕ್ಷ ಕಿಲೋಮೀಟರ್ ಮೇಲ್ಪಟ್ಟು ಏನು ಹೈವೇಗಳಾಗಿದೆ, ಅದಕ್ಕೆ ಮೊದಲನೇ ಆದಂತಹ ಮಂತ್ರಿಗಳಾಗಿ ಅದನ್ನ ಚಾಲನೆಯನ್ನು ಕೊಟ್ಟಂತವರು ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ರಾಜನಾಥ್ ಸಿಂಗ್ ಅವರು. ಅಂತ ಒಬ್ಬ ಮಹಾನಾಯಕರು ಇವತ್ತು ನಮ್ಮ ಮಠಕ್ಕೆ ಬಂದು ಬರ್ತಾ ಇದ್ದಾಗ ಒಂದು ಮಾತನ್ನು ಕೇಳ್ತಾರೆ, ಎಲ್ಲಿಯ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ? ನಾನು ಅವ್ರಿಗೊಂದು ವಿನಂತಿಯನ್ನು ಮಾಡಿದೆ, ಈ ರಾಜ್ಯದ ಮತ್ತು ಸುತ್ತಮುತ್ತಲ ರಾಜ್ಯಗಳಲ್ಲಿ ಇರ್ತಕ್ಕಂಥ ಯಾವುದೇ ಜಾತಿಯ ವ್ಯವಸ್ಥೆಯನ್ನ ಎಲ್ಲೂ ಕೂಡ ಒಂದು ಸಣ್ಣ ಬಜಾರು ಕೂಡ ಆಗದಾಗೆ ತಮ್ಮ ಮಕ್ಕಳನ್ನ ಐದು ವರ್ಷ ನಾಲ್ಕು ವರ್ಷ ಮಕ್ಕಳನ್ನು ಕರ್ಕೊಂಡು ಬಂದು ಅವ್ರ ತಂದೆ ತಾಯಿಗಳು ಇಲ್ಲಿ ಬಿಟ್ಟು ಹೋಗ್ತಾರೆ. ಅದಾದ್ಮೇಲೆ ಅವರು ಕೊನೆಯವರೆಗೂ ಕೂಡ ವಿದ್ಯಾಭ್ಯಾಸವನ್ನು ಮಾಡಿ ಒಳ್ಳೊಳ್ಳೆಯ ಸ್ಥಾನದಲ್ಲಿ ಮಾಡಿ ಇವತ್ತು ವಿಶ್ವದ ಭೂಪಟದಲ್ಲಿ ಯಾವುದಾದ್ರೂ ಒಂದು ಮಠ ನೂರಾರು ವರ್ಷಗಳ ಕಾಲ ಬಡವರಿಗೆ ಒಂದು ವಿದ್ಯಾದಾನವನ್ನು ಮಾಡಿರ್ತಕ್ಕಂಥ ಇತಿಹಾಸ ಭಾರತ ದೇಶದಲ್ಲಿದ್ರೆ ಅದು ಮೊದಲನೇದು ಸಿದ್ಧಗಂಗಾ ಕ್ಷೇತ್ರ ಅನ್ನೋದನ್ನ ಸನ್ಮಾನ್ಯ ರಾಜನಾಥ್ ಸಿಂಗ್ ಸಾಹೇಬರಿಗೆ ನಾನು ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇನೆ. ಬಂಧುಗಳೆಲ್ಲ ಮಾತನಾಡ್ತಾನೆ ಇರ್ತೀವಿ.
ನಿಷ್ಕಲ್ಮಶವಾದ ಮನೋಭಾವನೆಯಿಂದ ದೇಶದ ವ್ಯವಸ್ಥೆಯನ್ನ ಬದಲಾವಣೆಯನ್ನು ತರ್ತಕ್ಕಂಥದ್ರಲ್ಲಿ ಸಾಮಾನ್ಯರಿಗೂ ಕೂಡ ಒಂದು ಹಕ್ಕಿದೆ. ಸಾಮಾನ್ಯನ ಹಕ್ಕನ್ನು ಕೂಡ ಅವನ ಬದುಕನ್ನ ವ್ಯವಸ್ಥಿತವಾಗಿ ರೂಪಿಸಿಕೊಳ್ಬಹುದು ಅನ್ನೋದಕ್ಕೆ ಸಿದ್ಧಗಂಗೆಯ ಆ ಮಹಾನ್ ತಪಸ್ವಿಯ ಆಶೀರ್ವಾದ. ಇವತ್ತಿನ ಮಹಾಸ್ವಾಮಿಗಳವರು, ಸಿದ್ಧಗಂಗೆಯ ಸಿದ್ಧಲಿಂಗ ಮಹಾಸ್ವಾಮಿಗಳವರು, ಸಿದ್ಧಗಂಗೆಯ ಕಿರಿಯ ಶ್ರೀಗಳವರು, ಪ್ರಾಯಶಃ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು ಯಾವ ಒಂದು ಸಂದೇಶವನ್ನ ಈ ರಾಷ್ಟ್ರಕ್ಕೆ ಬಿತ್ತರಿಸಿದ್ರೋ ಅದೇ ಸಂದೇಶದ ಅಡಿಯಲ್ಲಿ ನಮ್ಮ ಕಾಯಕ ನಿಷ್ಠೆಯನ್ನು ಮಾಡ್ತಾ ಇದ್ದಾರೆ. ಪರಮ ಪೂಜ್ಯ ಶ್ರೀಗಳವರ ಕೃಪಾಶೀರ್ವಾದ ರಾಷ್ಟ್ರಕ್ಕೆ, ನಾಡಿಗೆ, ವಿಶೇಷವಾಗಿ ಶ್ರೀಮಠಕ್ಕೆ ಸೂರ್ಯ ಚಂದ್ರ ಇರೋ ತನಕವೂ ಕೂಡ ಶ್ರೀಮಠದ ವ್ಯವಸ್ಥೆಗಳು ಇದೇ ರೀತಿ ನಡ್ಕೊಂಡು ಹೋಗ್ತದೆ. ಪರಮ ಪೂಜ್ಯ ಸಿದ್ಧಗಂಗೆಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು ಎಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡ್ತಕ್ಕಂಥ ಸಂದರ್ಭ, ಸನ್ನಿವೇಶವನ್ನು ನಾವು ಕಾಣ್ತಾ ಇದ್ದೀವಿ ಬಂಧುಗಳೇ. ಇವತ್ತು ಸನ್ಮಾನ್ಯ ಡಾಕ್ಟರ್ ಡಿ ಕೆ ಶಿವಕುಮಾರ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ನಾವಿಬ್ಬರು ಒಂದೇ ತಾಲೂಕಿನವರು. ಬಡತನವನ್ನ ಯಾವ ರೀತಿ ಅನ್ನೋದನ್ನ ಅರ್ಥ ಮಾಡಿಕೊಂಡು ಜೀವನವನ್ನ ನಾನು ರೂಪಿಸಿಕೊಂಡಿರ್ತಕ್ಕಂಥವ್ರು. ಒಬ್ಬ ಹೋರಾಟಗಾರನಾಗಿ ಹೋರಾಟಗಾರನಾಗಿ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಉದ್ದಗಲಕ್ಕೂ ಕೂಡ ತಮ್ಮ ಕೈಂಕರ್ಯವನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ಇಲ್ಲಿ ಬಂದಿದ್ದೀರಾ, ನಿಮ್ಮ ಅನೇಕ ಆಶೆ ಆಕಾಂಕ್ಷೆಗಳು ಈಡೇರೋದಕ್ಕೆ ಭಗವಂತನ ಆಶೀರ್ವಾದ ಇರಲಿ. ಪ್ರಾಯಶಃ ಅದನ್ನು ಯಾವ ರೀತಿ ತಗೋಬೇಕು ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಒಳ್ಳೆಯತನ, ಒಳ್ಳೆಯ ನಡವಳಿಕೆ, ಸಂಸ್ಕಾರದ ಜೀವನ ಯಾರ್ಯಾರಲ್ಲಿ ಇರ್ತದೋ ಅವರೆಲ್ಲರಿಗೂ ಕೂಡ ಭಗವಂತನ ಆಶೀರ್ವಾದ ಇರ್ತದೆ ಅನ್ನೋದಕ್ಕೆ ನಾನು ಒಂದು ದೊಡ್ಡ ಉದಾಹರಣೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ಪರಮ ಪೂಜ್ಯ ಸಿದ್ಧಗಂಗೆಯ ತಿಳಿದ ದಾಸೋಹ ಮೂರ್ತಿಗಳಿಗೆ, ನಡೆದಾಡುವ ದೇವರಿಗೆ ನಾನು ಮತ್ತೊಮ್ಮೆ ನನ್ನ ಪ್ರಣಾಮಗಳನ್ನು ಸಮರ್ಪಣೆ ಮಾಡುವುದರ ಮುಖೇನ ಸಾಕಷ್ಟು ಮಾತನಾಡ್ತಕ್ಕಂಥ ಅವಕಾಶಗಳಿದ್ರೂ ಕೂಡ ಲೋಕಸಭೆ ಅಧಿವೇಶನ ನಡೀತಾ ಇದೆ. ರಾಜನಾಥ್ ಸಿಂಗ್ ಜಿ ಅವರು ಈ ರಾಷ್ಟ್ರ ಕಂಡ ಒಬ್ಬ ಅಪರೂಪದ ರಾಜಕಾರಣಿಗಳು. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ರಾಜನಾಥ್ ಸಿಂಗ್ ಅವರನ್ನ ನಾನು ನೋಡಿದ್ದೇನೆ. ತುಮಕೂರಿಗೂ ಅವರಿಗೂ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಜಿ ಎಸ್ ಬಸವ, ನಮ್ಮ ನೇತಾರರಾದ ಜಿ ಎಸ್ ಬಸವರಾಜ್ ಅವರು ಎರಡು ಬಾರಿ ಲೋಕಸಭಾ ಸದಸ್ಯರಾಗೋದಕ್ಕೆ ಭಾರತೀಯ ಜನತಾ ಪಕ್ಷದಲ್ಲಿ ಪ್ರಮುಖವಾದ ಕಾರಣಕರ್ತರು ಸನ್ಮಾನ್ಯ ರಾಜನಾಥ್ ಸಿಂಗ್ ಅವರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಸಂತೋಷ ಹೇಳೋಕೆ ಇಚ್ಛೆ ಪಡ್ತಾ, ಅಂತ ಒಬ್ಬ ಮಹಾನ್ ನಾಯಕರು ದಣಿವಿಲ್ಲದ ಅರಿವಿಲ್ಲದ ಎಲ್ಲವನ್ನೂ ಕೂಡ ನಿಭಾಯಿಸ್ಕೊಂಡು ಬರ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಲೋಕಸಭಾ ಅಧಿವೇಶನ ಹೋಗ್ಬೇಕಾಗಿದೆ. ಬರ್ತಾ ಹೇಳ್ತಾ ಬರ್ತಾ ಇದ್ರು, ಏಕ್ ಮಿನಿಟ್ भी मुझे लेट नहीं होना चाहिए, मैं भारत सरकार का भी लोकसभा चल रही है, उधर जाना पड़ेगा, इसलिए मैं राजनाथ सिंह जी को मैं बहुत बहुत धन्यवाद समर्पण करता हूं। ये देश में नरेंद्र मोदी जी ಈ ರಾಷ್ಟ್ರದ ಪ್ರಧಾನಿಗಳಾಗಿ ಭವಿಷ್ಯದ ಭಾರತವನ್ನು ರೂಪಿಸ್ತಕ್ಕಂಥದ್ರಲ್ಲಿ ಸನ್ಮಾನ್ಯ ರಾಜನಾಥ್ ಸಿಂಗ್ ಅವರ ಕೊಡುಗೆ ಅಪಾರವಾದದ್ದು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಶ್ರೀಮಠ ಶ್ರೀಮಠದ ಶ್ರೇಯೋಭಿವೃದ್ಧಿಯಲ್ಲಿ ಭಾರತ ಸರ್ಕಾರ ಸದಾ ಇರ್ತದೆ. ಪರಮ ಪೂಜ್ಯ ಶ್ರೀಗಳವರ ಕೃಪಾಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡಿ, ಶಿವಕುಮಾರ್ ಅವರು ಮಾತನಾಡಿದ ಮೇಲೆ ರಾಜನಾಥ್ ಸಿಂಗ್ ಅವರು ಮಾತನಾಡ್ತಾರೆ. ಶಿವಕುಮಾರ್ ಸಾಹೇಬ್ರೆ, ಅವ್ರು ಮಾತಾಡ್ಮೇಲೆ ಮಾತು, ಯಾಕಂದ್ರೆ ನಾವು ಹನ್ನೆರಡು ಹದಿನೈದಕ್ಕೆ ಇಲ್ಲಿಂದ ಬಿಡ್ಬೇಕಾಯ್ತು. ಇಲ್ಲ ಇಲ್ಲಪ್ಪ, ನೀನ್ ಕೇಳ್ತ ನೀನ್ ಅದು ನಾವ್ ಹೇಳ್ದ ನೀನ್ ಕೇಳೋದಿಲ್ಲ, ನಿಂದೇ ಒಂದು ಶೈಲಿ ಇದೆ, ಆ ಶೈಲಿಯಲ್ಲಿ ನೀನ್ ಇರ್ತೀಯ. ಹಾಗಾಗಿ ಒಂದು ಸತ್ಯ, ಭಗವಂತನ ಹತ್ತಿರಕ್ಕೆ ಯಾರು ಬರ್ತಾರೋ ಅವ್ರಿಗೆಲ್ಲರೂ ಕೂಡ ಭಗವಂತ ಆಶೀರ್ವಾದ ಮಾಡ್ತಾನೆ. ಗುರು ಗುರುವಿನ ಗುಲಾಮನಾಗುವ ತನಕ ದೊರೆಯದೆಯ ಮುಕ್ತಿ ಅನ್ನುವ ಹಾಗೆ ಪ್ರಾಯಶಃ ಈ ಪುಣ್ಯಕ್ಷೇತ್ರ, ಈ ಪುಣ್ಯಕ್ಷೇತ್ರದ ಪವಾಡಗಳು, ಶ್ರೀಮಠ ನಡೆದು ಬಂದ ದಾರಿಯನ್ನ ಸಹೋದರ ಸೋಮಶೇಖರ್ ಅವರು ಎಳೆ ಎಳೆಯಾಗಿ ಮಾತನಾಡ್ತಾ ಇರ್ತಾರೆ. ನಾನು ಹೆಚ್ಚಿಗೆ ಮಾತನಾಡಕ್ ಹೋದ್ರೆ ಒಂದೂವರೆ ಎರಡು ಗಂಟೆಗಳಾಯ್ತದೆ. ಇಲ್ಲಿ ಅನುಭವವನ್ನ ನಮ್ಮ ಪ್ರಕಾಶ್ ಹತ್ರ ಹೇಳ್ಕೊಂಡು ಬರ್ತಾ ಇದ್ದೆ. ಇಲ್ಲಿ ಅನುಭವವನ್ನ ಹಂಚ್ಕೊಳ್ಬೇಕಾದ್ರೆ ಯಾವುದೋ ಜನ್ಮದ ಪೂರ್ವ ಜನ್ಮದ ಪುಣ್ಯ, ನನ್ನ ಅರ್ಧಂತ ತಂದೆ ತಾಯಿಗಳ ಆಶೀರ್ವಾದ, ಶ್ರೀಗಳ ಆಶೀರ್ವಾದದಿಂದ ಶ್ರೀಮಠ ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳವರು ಸದಾ ಈ ಮಠದ ಭಕ್ತರಿಗೆ, ತನ್ನನ್ನು ನಂಬಿರ್ತಕ್ಕಂಥ ಭಕ್ತರಿಗೆ ಮತ್ತು ಮಕ್ಕಳಿಗೆ ಶ್ರೀಮಠಕ್ಕೆ ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಕೂಡ ಸದಾ ಇರಲಿ ಎನ್ನುವ ಪ್ರಾರ್ಥನೆಯನ್ನು ಮಾಡಿ, ನಾನು ರಾಜನಾಥ್ ಸಿಂಗ್ ಅವರು ಒಬ್ಬ ಅಪರೂಪದ ರಾಜಕಾರಣಿ, ತತ್ವನಿಷ್ಠ. ಅವರು ಒಂದು ಲೋಕಸಭೆಯಲ್ಲಿ ಕಾನೂನಿನ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಸುಮಾರು ಎರಡು ಗಂಟೆಗಳ ಕಾಲ ಮಾತನಾಡ್ತಾರೆ. ಆ ಎರಡು ಗಂಟೆಗಳ ಮಾತನ್ನ ನಾನು ಅದನ್ನ ಕ್ಯಾಸೆಟ್ ಆಗಿ ಮಾಡಿ ಪ್ರಾಯಶಃ ಎಲ್ಲಾ ಕಡೆ ಎಲ್ಲಾ ಭಾಷೆಯಲ್ಲೂ ಕೂಡ ಈಗಾಗಲೇ ಅದನ್ನ ಮಾಡಿ ಎಲ್ಲಾ ಭಾಷೆಯಲ್ಲೂ, ಕನ್ನಡದಲ್ಲೂ ಕೂಡ ಮಾಡ್ಸಿದ್ದೀವಿ, ಹಿಂದಿಯಲ್ಲೂ ಮಾಡ್ತಾ ಇದ್ದೀವಿ, ಇಂಗ್ಲಿಷಲ್ಲೂ ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಭಾರತೀಯನು ಕೂಡ ಯಾವ ರೀತಿ ನಡೆದು ಬಂತು, ಭಾರತ ಸ್ವತಂತ್ರ ಬರ್ಬೇಕಾದ್ರೆ ಸ್ವತಂತ್ರ ಪೂರ್ವದಲ್ಲಿ ಭಾರತೀಯರಿಗೆ ಕೊಟ್ಟಂತ ಒಂದು ತೊಂದರೆಯನ್ನ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಲೋಕಸಭೆಯಲ್ಲಿ ಅವರು ಮಂಡನೆ ಮಾಡಿರ್ತಕ್ಕಂಥ ವಿಚಾರಧಾರೆಗಳನ್ನ ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥ ಕೆಲಸವನ್ನ ತುಮಕೂರಿನ ಲೋಕಸಭಾ ಸದಸ್ಯನಾಗಿ ನಿಮ್ಮ ಸೋಮಣ್ಣ ಮಾಡ್ತಾನೆ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ನಾನು ರಾಜನಾಥ್ ಸಿಂಗ್ ಜಿ ಅವರಿಗೆ, ಎಲ್ಲ ಹಲವು ಚರಮೂರ್ತಿಗಳಿಗೆ, ಬಂದಿರತಕ್ಕಂಥ ಗಣ್ಯ ಮಾನ್ಯರಿಗೆ ಮತ್ತು ಬಂದಿರತಕ್ಕಂಥ ಭಕ್ತಾದಿ ಹಿರಿಯರಿಗೆ, ತಾಯಂದಿರಿಗೆ, ಮಾಧ್ಯಮದ ಸ್ನೇಹಿತರಿಗೆ ಮತ್ತು ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ಶ್ರೀಮಠದ ಕಾರ್ಯಕ್ರಮ ಯಾವ ರೀತಿ ಮುಂದುವರಿಸ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ ಪರಮ ಪೂಜ್ಯ ಶ್ರೀಗಳವರ ಕೃಪಾಶೀರ್ವಾದ ಸದಾ ಇರಲಿ ಅನ್ನೋ ಪ್ರಾರ್ಥನೆಯನ್ನು ಮಾಡಿ, ಈ ಕಾರ್ಯಕ್ರಮದ ಇಲ್ಲೇ ಇಲ್ಲೇ ಜಿಲ್ಲೆಯವರಾಗಿರ್ತಕ್ಕಂಥ ನನ್ನ ಮಿತ್ರರುಗಳಾದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಪರಮೇಶ್ವರ್ ಅವರು, ರಾಜಣ್ಣವರು ತಡವಾಗಿ ಬರ್ತೀನಿ ಅನ್ನುವ ಸೂಚನೆಯನ್ನು ಕೊಟ್ಟಿದ್ದಾರೆ. ಪ್ರಾಯಶಃ ಅವ್ರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ, ಏನಿವತ್ತು ಸರ್ಕಾರ ನಿಂತ ನೀರೆಲ್ಲ ಹರಿಯೋ ನೀರಾಗಿರ್ತದೆ. ಪರಮ ಪೂಜ್ಯ ಶ್ರೀಗಳವರ ಹೆಸರನ್ನ ತುಮಕೂರಿನ ರೈಲ್ವೆ ಸ್ಟೇಷನ್ಗೆ ಇಟ್ಟು, ಶಿವಕುಮಾರ್ ಸಾಹೇಬ್ರೆ, ಐದು ತಿಂಗಳಾಗಿದೆ ನಾನು ಅದನ್ನ ಸರ್ಕಾರ, ನಮ್ಮ ಭಾರತ ಸರ್ಕಾರ, ದುಡ್ಡು ಭಾರತ ಸರ್ಕಾರದ್ದು, ಜಾಗ ಭಾರತ ಸರ್ಕಾರದ್ದು, ಮಾಡ್ತಾ ಇರೋ ರೈಲ್ವೆ ಇದು ಕೂಡ ನಮ್ಮ ಸರ್ಕಾರದ್ದು, ರಾಜ್ಯ ಸರ್ಕಾರನೂ ಕೂಡ ಇದರ ಕ್ರೆಡಿಬಿಲಿಟಿಯನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಐದು ತಿಂಗಳಾಗಿದೆ. ನಮ್ಮ ಗೃಹ ಇಲಾಖೆಯಿಂದ ಮನವಿ ಬಂದು ಇಲ್ಲಿವರೆಗೂ ದಯವಿಟ್ಟು ಯಾಕೋ ಗೊತ್ತಿಲ್ಲ, ಸಿದ್ದರಾಮಯ್ಯನವರು ಎರಡು ಮೂರು ಸಾರಿ ವಿನಂತಿ ಮಾಡಿದ್ದೀನಿ, ಮಾಡಿಲ್ಲ. ನಾಳೆ ಸಿಗ್ತಾ ಇದ್ದಾರೆ ದೆಹಲಿಯಲ್ಲಿ, ಅಲ್ಲೇ ಅವ್ರಿಗೆ ವಿನಂತಿ ಮಾಡ್ತೀನಿ. ಪ್ರಾಯಶಃ ಇಂಥ ಪುಣ್ಯದ ಕೆಲಸಗಳಿಗೆ ಕರ್ನಾಟಕ ಸರ್ಕಾರ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸವನ್ನು ಮಾಡ್ತಕ್ಕಂಥ ಅದಕ್ಕೆ ಮುಂದಾದ್ರೂ ಕೂಡ ಭಗವಂತ ಅವರಿಗೆ ಇನ್ನೂ ಕೂಡ ಅದು ಒಂದು ಧೈರ್ಯವನ್ನು ಸ್ಥೈರ್ಯವನ್ನು ತುಂಬಲಿ. ಶ್ರೀಗಳವರ ಹೆಸರನ್ನ ಯಾರು ನಿಷ್ಕಲ್ಮಶವಾಗಿ ಪಠಿಸ್ತಾರೋ ಅವರೆಲ್ಲರಿಗೂ ಶ್ರೀಗಳವರ ಆಶೀರ್ವಾದ ಸದಾ ಇರ್ತದೆ ಅನ್ನೋ ಮಾತನ್ನು ಈ ಪ್ರಾರ್ಥನೆಯನ್ನು ಮಾಡಿ ಮತ್ತೊಮ್ಮೆ ವೇದಿಕೆಯಲ್ಲಿ ನಿಮ್ಮೆಲ್ಲರಿಗೂ ವಂದಿಸಿ.